ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ಅನ್ಕೊಂಡಿದ್ದಾರೆ ದೈಹಿಕವಾಗಿ ಆಸೆಗಳನ್ನು ಪೂರೈಸ್ಬಿಟ್ರೆ ಅದು ಪ್ರೀತಿ, ನಾನ್ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂತ ಅನ್ಕೊಳ್ತಾರೆ. ಯಾವಾಗ ದೈಹಿಕವಾಗಿ ಅವರೊಟ್ಟಿಗೆ ಫಿಸಿಕಲ್ ರಿಲೇಶನ್ಶಿಪ್ ಬೆಳೆಸ್ಕೊಂಡು ಆ ಟೈಮಲ್ಲಿ ಚೆನ್ನಾಗಿದ್ಬಿಟ್ರೆ ಇದೆಯಲ್ಲ ಪ್ರೀತಿ, ಚೆನ್ನಾಗಿ ಪ್ರೀತಿ ಮಾಡಿದೀವಲ್ಲ ಅಂತ ಎಷ್ಟೋ ಜನ ಅನ್ಕೊಳ್ತಾರೆ. ಬಟ್ ಅದಲ್ಲ, ಒಂದು ಟ್ರೂ ರಿಲೇಶನ್ಶಿಪ್ ಅಲ್ಲಿ ಏನ್ ಬೇಕಾಗತ್ತೆ, ಅದ್ರೊಟ್ಟಿಗೆ ಏನ್ ಬೇಕಾಗತ್ತೆ ವೆರಿ ಇಂಪಾರ್ಟೆಂಟ್. ಅದು ಇಂಪಾರ್ಟೆಂಟ್ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಒಂದು ಪ್ರೀತಿನಲ್ಲಿ ಇನ್ನು ಏನ್ ಬೇಕಾಗತ್ತೆ ಮೇಜರ್ ಆಗಿ, ಆ ಸಂಬಂಧ ಇನ್ನೂ ಚೆನ್ನಾಗಿರ್ಬೇಕು ಅಂದ್ರೆ, ಏನ್ ಫಿಸಿಕಲ್ ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕು ಅಂದ್ರೆ ಅಗೇನ್ ಏನೋ ಎಕ್ಸ್ಟ್ರಾ ಬೇಕಾ ರಿಲೇಶನ್ಶಿಪ್ಗೆ, ಅದು ಟ್ರೂ ಆಗಿರ್ಬೇಕು, ಅದು ಲಾಂಗ್ ಟರ್ಮ್ ಅಲ್ಲಿ ಇರ್ಬೇಕು ಅಂದ್ರೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ, ಇನ್ಫಾರ್ಮೇಟಿವ್ ಅಂಡ್ ಇನ್ಸ್ಪಿರೇಷನಲ್ ಅಂತ ಹೇಳ್ತಾ. ಅಂಡ್ ವಿಡಿಯೋ ನೋಡಿದ್ಮೇಲೆ ಯಾವ ಪಾಯಿಂಟ್ ಇಷ್ಟ ಆಯ್ತು, ಏನ್ ಅನಿಸ್ತು ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ವಿಡಿಯೋ ಕೊನೆ ತನಕ ನೋಡಿ. ಫಸ್ಟ್ ಪಾಯಿಂಟ್ ನೋಡೋಣ, ಕೇರಿಂಗ್. It's very important. ನೀವು ಅನ್ಕೊಳ್ಬಹುದು ನೋಡಿ, ಫಿಸಿಕಲ್ ರಿಲೇಶನ್ಶಿಪ್ ಗಿಂತ ಇಂಪಾರ್ಟೆನ್ಸ್ ಇರೋದೇ ಕೇರಿಂಗ್. ಇದು ಡೆಪ್ತ್ ಅನ್ನ ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಅರ್ಥ ಆಗಕ್ ಸಾಧ್ಯ. ಇನ್ ಮಾತಾಡ್ಬೋದು, ಯಾವ ಕಂಡಿದ್ದೇವ್ ಕಂಡಿದೀವ್ ಕಣಪ್ಪ, ನೀ ಮಾತಾಡ್ಬೇಡ ಅಂತ ಹೇಳ್ಬೋದು ಕೆಲವ್ರಿಗೆ, ಏನ್ ಮಾಡಕ್ಕಾಗಲ್ಲ. ಇದ್ರ ಡೆಪ್ತ್ ಹೋದಾಗ ಒಬ್ಬ ಮನುಷ್ಯನಿಗೆ ಫೈನಲಿ ಸಡನ್ಲಿ ಯಾರ್ದೋ ಒಟ್ಟಿಗೆ ಫ್ರೆಂಡ್ಶಿಪ್ ಶುರು ಮಾಡ್ಬೇಕಾದ್ರೆ, ರಿಲೇಶನ್ಶಿಪ್ ಶುರು ಮಾಡ್ಬೇಕಾದ್ರೆ ಡೈರೆಕ್ಟ್ ಆಗಿ ಫಿಸಿಕಲ್ ರಿಲೇಶನ್ಶಿಪ್ ಮಾತಾಡಿದ್ರೆ ತಗೊಂಡು ಹೊಡಿತಾರೆ. ಅಲ್ಲಿ ಯಾವಾಗ ಒಂದು ಟ್ರೂ ಫೀಲಿಂಗ್ ಅಂತ ಅನ್ಸಿದ ಮೇಲೆ ಮೂವ್ ಆನ್ ಆಗ್ತಾರೆ ಯಾರಾದ್ರೂ. ಅದು ಲೈಫ್ ಟೈಮ್ ಮೂವ್ ಆನ್ ಆಗ್ಬೇಕು, ಚೆನ್ನಾಗಿರ್ಬೇಕಂದ್ರೆ ಕೇರಿಂಗ್ ಇರ್ಬೇಕಲ್ಲಿ, ಕಾಳಜಿ ಮಾಡ್ಬೇಕಲ್ಲಿ, ಆ ಕಾಳಜಿ ಕಾಣಿಸ್ಕೊಬೇಕಲ್ಲಿ, ಎವ್ರಿ ಡೇ ಅದು ನಡಿಬೇಕಲ್ಲಿ ಕಾಳಜಿ. ಕಾಳಜಿ ಇಲ್ಲ ಅಂದ್ರೆ ಅಲ್ಲಿ ನಿಮ್ಮೇಲೆ ಮನಸ್ಸಾದ್ರೆ ಹೇಗ್ ಬರೋಕ್ ಸಾಧ್ಯ? ಅಥವಾ ಆ ಭಾವನೆ ನಿಮ್ಮೊಟ್ಟಿಗೆ ಕನೆಕ್ಟ್ ಆಗೋದಾದ್ರೆ ಹೇಗ್ ಸಾಧ್ಯ? ನೋಡಿ, ಭಾವನೆಗಳು ಕನೆಕ್ಟ್ ಆದಾಗ ಕಾಳಜಿಗೆ, ಸಾರಿ, ಕಾಳಜಿ ಅನ್ನೋದು ಭಾವನೆಗಳಿಗೆ ಕನೆಕ್ಟ್ ಆದಾಗ ಅಲ್ಲಿ ಒಂದು ಬಿಲೀವ್ ಅನ್ನೋದು ಹುಟ್ಟುತ್ತಾ ಬರುತ್ತೆ. ಅಥವಾ ಸೋಲ್ಬೇಕು ಇವ್ರೊಟ್ಟಿಗೆ ಅಂತ ಒಂದು ಭಾವನೆ ಫೀ ಲೈಕ್ ಅವರಿಗೆ ಒಂದು ಫೀಲ್ ಆಗತ್ತೆ ಯಾವಾಗ ನೀವು ಕೇರ್ ಮಾಡಿದಾಗ. ಆ ಕೇರಿಂಗ್ ಇಲ್ಲ ಅಂದ್ರೆ ವೇಸ್ಟ್ ಆಗ್ಬಿಡುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಬಿಲೀವ್ ತುಂಬಾ ಮುಖ್ಯ. ಒಂದು ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ನಂಬಿಕೆ ಎಷ್ಟು ಕಾಯ್ಕೊಳ್ತೀರಲ್ಲ, ನಿಮ್ಮ ರಿಲೇಶನ್ ರಿಲೇಶನ್ಶಿಪ್ ಯಾರ ಜೊತೆಗೆ ಇದೆಯಲ್ಲ ಅವರೊಟ್ಟಿಗೆ ನೀವೆಷ್ಟು ಚೆನ್ನಾಗಿ ನಮ್ಮ ಒಂದು ಬಿಲೀವ್ನ ಉಳಿಸ್ಕೋತೀರಾ, ನಂಬಿಕೆನ ಉಳಿಸ್ಕೋತೀರಾ, ಅದ್ರ ಮೇಲೆ ಡಿಪೆಂಡ್ ಆಗತ್ತೆ ನಿಮ್ಮ ಲಾಂಗ್ ಟರ್ಮ್ ಒಂದು ರಿಲೇಶನ್ಶಿಪ್ ಅಂಡ್ ಅವರ ಸ್ಯಾಟಿಸ್ಫೈಡ್ ರಿಲೇಶನ್ಶಿಪ್ ಒಂದು ಗೊತ್ತಾಗತ್ತೆ. ಅಂದ್ರೆ ಅವರೆಷ್ಟು ನಿಮ್ಮೊಟ್ಟಿಗೆ ಆ ಒಂದು ಸಂಬಂಧದಲ್ಲಿ ಖುಷಿಯಾಗಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಯಾವಾಗ ಯಾವಾಗ ನೀವು ಕೇರಿಂಗ್ ಇರ್ತೀರೋ, ಯಾವಾಗ ನೀವು ಬಿಲೀವ್ ಅಲ್ಲಿ ಇರ್ತೀರೋ, ಲೈಕ್ ನಂಬ ಆ ನಂಬಿಕೆನಲ್ಲಿ ಇರ್ತೀರಾ ಪ್ರಾಂಪ್ಟ್ ಆಗಿ ಆವಾಗ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಸಪೋರ್ಟಿಂಗ್. ರಿಲೇಶನ್ಶಿಪ್ ಅಲ್ಲಿ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ಬೇಕು. ಎಷ್ಟೋ ಜನ ಅನ್ಕೊಳ್ತಾರೆ ಹೆಂಗೆ ಅಂದ್ರೆ, ನಮ್ ಸೈಡ್ ಇಂದ ನಾವು ಕರೆಕ್ಟ್ ಇದೀವಿ, ಅಲ್ಲಿಂದ ಬಂದಿಲ್ಲ ಅಂದ್ರೆ ಮ್ಯೂಚುವಲ್ ಆಗಿರ್ಬೇಕು ಸಪೋರ್ಟಿಂಗ್. ಹೆಣ್ಣು ಗಂಡಿಗೆ ಸಪೋರ್ಟ್ ಮಾಡ್ಬೇಕು, ಗಂಡು ಹೆಣ್ಣಿಗೆ ಸಪೋರ್ಟ್ ಮಾಡ್ಬೇಕು, ಮ್ಯೂಚುವಲ್ ಆಗಿರ್ಬೇಕು. ಬೇಜಾರಾದಾಗ ಸಾಂತ್ವನನು ಹೇಳ್ಬೇಕು, ಖುಷಿಯಾದಾಗ ಜೊತೆನಲ್ಲಿ ಕೂತ್ಕೊಂಡು ಕೇರೆ ಮಾಡಂಗಿರ್ಬೇಕು. ಓಕೆ, ಅಂದ್ರೆ ಸಪೋರ್ಟಿವ್ ಇರ್ಬೇಕು ಎಮೋಷನಲಿ, ಮಾರಲಿ, ಎಲ್ಲಾ ತರ. ಅದ್ರ ಜೀವ ಕೇಳುತ್ತೆ. ಆ ಒಂದು ಎಮೋಷನಲಿ ವೀಕ್ ಆದಾಗ ಮಾರಲ್ ಸಪೋರ್ಟ್ ಬೇಕು ಅನ್ನೋ ಆ ಟೈಮ್ ನೀವು ಸಪೋರ್ಟ್ ಮಾಡಲ್ಲ. ಬರೀ ಫಿಸಿಕಲ್ ರಿಲೇಶನ್ಶಿಪ್ ಮಾತ್ರ ಬೇಕು ಅಂದ್ರೆ ಅಲ್ಲಿ ಪ್ರೀತಿ ಉಳಿಯಲ್ಲ, ಅಲ್ಲಿ ನಿಮ್ಮ ಮೇಲೆ ಮನಸ್ಸೇ ಇರಲ್ಲ, ಭಾವನೆಗಳೇ ಸತ್ತು ಹೋಗುತ್ತೆ. ಅಂದ್ರೆ ಬೇರು ಇಲ್ಲದೆ ಇರೋ ಮರ ಇದ್ದಂಗ ಆಗ್ಬಿಡುತ್ತೆ ಆ ಒಂದು ಪ್ರೀತಿ. ಬೇರಿಲ್ಲ ಅಂದ್ರೆ ಮರ ಇರೋಕ್ ಸಾಧ್ಯನಾ? ಭಾವನೆಗಳಿಲ್ಲ ಪ್ರೀತಿ ಇರೋಕ್ ಸಾಧ್ಯನಾ? ಅಥವಾ ನೆಕ್ಸ್ಟ್ ಅವರೊಟ್ಟಿಗೆ ನೀವು ಖುಷಿಯಾಗಿರೋಕ್ ಸಾಧ್ಯನಾ? No, not at all. ಆಗಕ್ ಸಾಧ್ಯನೇ ಇಲ್ಲ ಆ ತರ. Yes or no? So next ನೋಡೋಣ ಏನಂತ ಹೇಳಿದ್ರೆ ಅಂಡರ್ಸ್ಟ್ಯಾಂಡಿಂಗ್. ಇದೆಲ್ಲ ಫೈನಲಿ ಇದ್ರ ಮೇಲೆ ನಿಂತಿರುತ್ತೆ. ಲೈಕ್ ಕೇರಿಂಗ್, ಬಿಲೀವ್, ಸಪೋರ್ಟಿಂಗ್ ಆದ್ಮೇಲೆ ಅವ್ರನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್, ಅವ್ರನ್ನ ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗತ್ತೆ. ಅರ್ಥ ಮಾಡ್ಕೊಂಡಾಗ ಅವರೊಟ್ಟಿಗೆ ಹೇಗಿರ್ಬೇಕು ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಅಂಡರ್ಸ್ಟ್ಯಾಂಡಿಂಗ್ ವೆರಿ ಇಂಪಾರ್ಟೆಂಟ್. ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದನ್ನ ಕಲಿಬೇಕಾಗತ್ತೆ, ರೈಟ್? ಜೊತೆಗಿರೋ ಪಾರ್ಟ್ನರ್ ಟಯರ್ಡ್ ಆಗಿದ್ದಾರಾ, ಬೇಜಾರಲ್ಲಿದ್ದಾರಾ, ದುಃಖದಲ್ಲಿದ್ದಾರಾ, ಯಾಕೆ ಹೀಗೆ ಮಾತಾಡ್ತಿದ್ದಾರೆ, ಅಥವಾ ಅವರೊಟ್ಟಿಗೆ ನಾನು ಹೇಗ್ ಮಾತಾಡ್ಬೇಕು, ಹೇಗ್ ಬಿಹೇವ್ ಮಾಡ್ಬೇಕು, ಏನ್ ಹೇಳ್ಬೇಕು, ಏನ್ ಹೇಳ್ಬಾರ್ದು, ಯಾವ್ದು ಕರೆಕ್ಟ್ ಆಗಿದೆ, ಯಾವ್ದು ಕರೆಕ್ಟ್ ಇಲ್ಲ, ಇದೆಲ್ಲ ಯಾವಾಗ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಾಗದು ಈ ಕನ್ವರ್ಸೇಷನ್ ಎಲ್ಲ ಶುರು ಆಗುತ್ತೆ, ರೈಟ್? ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು ಏನು ಅಂತ ಹೇಳಿದ್ರೆ, ಒಂದು ರಿಲೇಶನ್ಶಿಪ್ ಅಲ್ಲಿ ವೆರಿ ಇಂಪಾರ್ಟೆಂಟು ಇಷ್ಟು. ಅದಾದ್ಮೇಲೆ ಫಿಸಿಕಲ್, ಇದಿಷ್ಟು ಕರೆಕ್ಟ್ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಫಿಸಿಕಲ್ ರಿಲೇಶನ್ಶಿಪ್ ಕರೆಕ್ಟ್ ಆಗಿರತ್ತೆ. ಅಂಡ್ ಎಷ್ಟೋ ಜನ ಅನ್ಕೊಳ್ತಾರೆ ಫಿಸಿಕಲಿ ಚೆನ್ನಾಗಿದ್ಬಿಟ್ರೆ ಏ ನನ್ ಲವ್ ಹಂಗಿದೆ ಹಿಂಗಿದೆ. ನೋ, ನಥಿಂಗ್. ಪರ್ಮನೆಂಟ್ ಆಗಿ ಉಳಿಯೋಕ್ ಸಾಧ್ಯ ಇಲ್ಲ. ಈಗಳಿದ್ರೆ ಮಾತ್ರ ಅದು ಪರ್ಮನೆಂಟ್ ಆಗಿ ಉಳಿಯೋಕ್ ಸಾಧ್ಯ. Because ಅದು ಒಂದ್ ಏಜ್ ಆದ್ಮೇಲೆ ಕಳೆದೋಗುತ್ತೆ. ನಿಮ್ಮ ಬ್ಯೂಟಿ, ನಿಮ್ಮ ಫಿಸಿಕಲ್ ರಿಲೇಶನ್ಶಿಪ್ ಎಲ್ಲ ಒಂದ್ ಏಜಿಗೆ ಅಷ್ಟೇನೆ. ಇನ್ನೊಂದ್ ಏಜ್ ನೆಕ್ಸ್ಟ್ ಏನ್ ಬೇಕಾಗತ್ತೆ? ಡೆಪ್ತೇ ಬೇಕಾಗಿರೋದು. It means what? ಸತ್ಯ ಬೇಕಾಗಿರೋದು ಅಂದ್ರೆ ಏನು? Caring, believe, supporting, understanding. ಆವಾಗ ಮನುಷ್ಯ ಮನುಷ್ಯನ್ಗೆ ಮನುಷ್ಯ ಮನುಷ್ಯನೊಟ್ಟಿಗೆ ನಿಲ್ಬೇಕು ಅನ್ನೋದು ಒಂದು ರಿಲೇಶನ್ಶಿಪ್ ಬಿಲ್ಡ್ ಆಗತ್ತೆ. ಓಕೆ, ಫಿಸಿಕಲ್ ರಿಲೇಶನ್ಶಿಪ್ ಎಲ್ಲ ಅದೇ ಪ್ರೀತಿ, ಅದೊಂದು ಸ್ಯಾಟಿಸ್ಫೈಡ್ ಇತ್ತಂದ್ರೆ ಏ ನಾನು ಹಂಗ್ ಪ್ರೀತಿ, ಎಲ್ಲ ಸುಳ್ಳು ಅದು ನಾವೆಲ್ಲ ಅನ್ಕೊಳ್ಳೋದು. ಆ ಕ್ಷಣಕ್ಕೆ ಅನ್ಸಿರ್ಬೋದು ಅಷ್ಟೇನೆ, ಬಟ್ ಫೈನಲಿ ಸತ್ಯನೇ ಗೆಲ್ಲೋದು. ಸುಳ್ಳನ್ನ ಸತ್ಯ ಮಾಡಕ್ಕಾಗಲ್ಲ, ಸತ್ಯನೂ ಸುಳ್ಳು ಮಾಡಕ್ಕಾಗಲ್ಲ. ನಾನು ಹೇಳೋದು, ನೀವು ಸಪೋಸ್ ದುಡ್ಡು ಕೊಟ್ಟು ಮತ್ತೊಂದ್ ಇನ್ನೊಂದು ಮಾಡಿ ಸುಳ್ಳು ಮಾಡಿದ್ರು ಫೈನಲಿ ಆನ್ಸರ್ ಏನಿರುತ್ತೆ? ಸತ್ಯ ಸತ್ಯನೇ ಇರುತ್ತೆ. Yes or no? S ಅನ್ಸಿದ್ರೆ ನಿಮ್ಮ ಅನಿಸಿಕೆನ ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು, ಕೊಲೀಗ್ಸು ಅಂಡ್ ಪಾರ್ಟ್ನರ್ಸ್ ಅವರಿಗೆಲ್ಲ ವಿಡಿಯೋನ ಶೇರ್ ಮಾಡಿ. ಅವರಿಗೊಂದು ಅಂಡರ್ಸ್ಟ್ಯಾಂಡಿಂಗ್ ಬರಲಿ, ವಿಡಿಯೋ ಬಗ್ಗೆ ಒಂದು ಸಾರಿ ಈ ಒಂದು ರಿಲೇಶನ್ಶಿಪ್ ಬಗ್ಗೆ ಈ ಒಂದು ಇನ್ಫಾರ್ಮೇಶನ್ ಸಿಗ್ಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಡೆಫಿನೆಟ್ಲಿ ಕೌನ್ಸಿಲಿಂಗ್ ಸಿಗುತ್ತೆ, ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಳ್ಳಿ. ಅಂಡ್ ವಿಡಿಯೋಗಳು ಹೇಗ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.